ನಾವು ಶ್ರೀನಿವಾಸ್ ಗೌಡ ಅವರು ಅಣ್ಣ, ದೊಡ್ಡಣ್ಣ. ಅವರು ನಿನ್ನೆಲ್ದ ಮೊನ್ನೆ ಬಂದು ನನ್ಗೆ ಹೇಳಿದ್ರು, ನಮ್ಮ ಮನೆ ಹತ್ರ ಬಂದು, ನೋಡಿ ಈ ಥರ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಬಿಸ್ನೆಸ್ ಮಾಡಬೇಕು, ಟಾರ್ಗೆಟ್ ತೋರಿಸ್ಬೇಕು ಅಂತೇಳಿ ಹೇಳ್ತಾ ಇದ್ದಾರೆ.
ಎಲ್ಲಿ ಎಲ್ಲಿ
ಬಾಪೂಜಿ ಸ್ಕೂಲ್ ಮುಂದ್ಗಡೆ ನಮ್ಮ ಅಂಗಡಿ ಇರೋದು, ಹಾಪ್ಕಾಮ್ಸ್ ಅಂಗಡಿ. ಒಂದು ಲಕ್ಷ ರೂಪಾಯಿ ತೋರ್ಸೋಕೆ ಆಗ್ತಾಯಿಲ್ಲ. ಅಕ್ಕಪಕ್ಕ ಎಲ್ಲ ಚಿಲ್ಲರೆ ಅಂಗಡಿಗಳು ಇಟ್ಬಿಟ್ಟವ್ರೆ. ಅವ್ರದ್ದು ರೇಟು ನಮ್ಮ ಆಪ್ಕಾಮ್ಸ್ಗಿಂತ ಕಡಿಮೆ ಇರುತ್ತೆ. ಜನ ಹೆಚ್ಚಿಗೆ ಅಲ್ಲಿ ಹಣ್ಣು ವ್ಯಾಪಾರ ಮಾಡ್ತಾರೆ, ನಮ್ಗೆ ಕಡಿಮೆ ಬರೋದು. ವ್ಯಾಪಾರ ಕಮ್ಮಿ ಆದರೆ ಇವರು ತಿಂಗಳಿಗೆ ನಮ್ಮ ಆಫೀಸಲ್ಲಿ ನಾಲ್ಕು ಸಾವಿರ ಮೂರು ಸಾವಿರ ನಾನು ಸಂಬಳದಲ್ಲಿ ಹಿಡಿತಾರೆ. ನಾನು ಹೆಂಗೆ ಜೀವನ ಮಾಡೋದು, ನಂಗೆ ತುಂಬ ನೋವಾಗ್ತಾಯಿದೆ ಅಂತ ಮೂರು ನಾಲ್ಕು ತಿಂಗಳಿಂದನೂ ಹೇಳ್ತಾನೂ ಇದ್ದರು. ನಿನ್ನೆಲ್ದ ಮೊನ್ನೆನೂ ಬಂದು ಹೇಳಿದ್ರು. ನಿನ್ನೆಲ್ದ ಮೊನ್ನೆ ಹೇಳ್ದಾಗ ಬೇಡಪ್ಪ ನಾನು ಬಂದು ಹೇಳ್ತೀನಿ ಅವ್ರಿಗೆ, ಅದನ್ನ ಸರಿ ಸರಿಪಡಿಸೋಣ ಅಂತಲೂ ಹೇಳ್ದೆ ನಾನು. ನಿನ್ನೆ ಬೆಳಿಗ್ಗೆ ಹೋಗ್ಬೇಕಾದ್ರೂ ನಾನು ಕೆಲ್ಸಕ್ಕೆ ಹೋಗಲ್ಲ, ನಂಗೆ ತುಂಬ ಟಾರ್ಚರ್ ಇದೆ, ನಾನು ಹೆಂಗೆ ಅಲ್ಲಿ ಬಿಸ್ನೆಸ್ ಮಾಡೋದು, ಬಿಸ್ನೆಸ್ಸೇ ಆತಲ್ಲ, ಒಂದು ಲಕ್ಷ ಟಾರ್ಚರು ಇದು ಒಂದು ಲಕ್ಷ ತೋರಿಸದೇ ಇದ್ದರೆ ವ್ಯಾಪಾರ ರೀಚ್ ಆಗದೆ ಇದ್ದರೆ ನನ್ನ ಸಂಬಳದಲ್ಲಿ ನಾಲ್ಕು ನಾಲ್ಕು ಸಾವಿರ ಹಿಡಿದ್ರೆ ನಾನು ಹೆಂಗೆ ಜೀವನ ಮಾಡೋದು ಅಂದ್ಬಿಟ್ಟು ಹತ್ತು ಸುರಿದು ಹೋದ. ಹೋದವನು ರಾತ್ರಿ ಬಿಸ್ನೆಸ್ ಮುಗಿಸ್ಕೊಂಡು ಬರೋವಾಗ ಎಂಟು ಎಂಟುವರೆಗೆ ಅಂಗಡಿ ಬೀಗ ಹಾಕಿ ಬಂದವನೇ. ಬರಬೇಕಾದ್ರೆ ಊಟದ ಬ್ಯಾಗೆಲ್ಲ ನಮ್ಮೂರು ಹುಡುಗ ಬರ್ತಾಯಿದ್ರೆ ಇದು ನಿಂತ್ಕೊಂಡು ಮನೇಲಿ ಕೊಡು, ನಾನು ನಮ್ಮ ಅಣ್ಣ ಮನೆ ಹತ್ರ ಹೋಗಿ ಬರ್ತೀನಿ ಅಂತ ಬಂದವನು ನಮ್ಮ ಜಮೀನಿಂದ ಸ್ವಲ್ಪ ದೂರದಲ್ಲಿರೋ ಜಮೀನಲ್ಲಿ ಈ ಥರ ತುಂಬ ಮನ್ಸು ನೋವು ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು.
ಇದಕ್ಕೆ ಯಾರು ನೇರ ಹೊಣೆ ಅಂತ?
ಅವರು ಡಿಪಾರ್ಟ್ಮೆಂಟವರೇ, ಹಾಪ್ಕಾಮ್ಸವರೇ ನೇರ ಹೊಣೆ. ಹ್ಞೂ ತಿಂಗಳು ತಿಂಗಳು ನಾಲ್ಕು ನಾಲ್ಕು ಸಾವಿರ ಇಟ್ಕೊಂಡ್ರೆ ಹೆಂಗೆ ಅವ್ರ ಜೀವನ ಮಾಡೋದು?
ಎಷ್ಟು ಕೊಡ್ತಾರೆ ಸಂಬಳ?
ಸಂಬಳ ಒಂದು ಇಪ್ಪತ್ತು ಸಾವಿರ ಬರ್ಬೋದು ಸರ್. ಹ್ಞೂ
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ?
ಸರ್ ತೊಂಬತ್ತೊಂದರಿಂದ ಇದ್ದ. ಕೆಲವು ದಿವಸ ಟೆಂಪ್ರವರಿ ಮಾಡ್ದೆ, ಆಮೇಲೆ ಪರ್ಮನೆಂಟ್ ಆಗಿತ್ತು. ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಈಗ.
ಯಾರ ವಿರುದ್ಧ?
ಈಗ ಡಿಪಾರ್ಟ್ಮೆಂಟಲ್ಲಿ ನೋವಾಗಿದ್ದು ಅವನು ನಮ್ಮ ಹತ್ರ ದಿವಸ ಹೇಳ್ತಾ ಇದ್ದ, ನಾವು ಅಲ್ಗೂ ಧೈರ್ಯ ತುಂಬಿ ಕಳಿಸ್ತಾ ಇದ್ವಿ. ಆದರೆ ನೆನ್ನೆ ತುಂಬ ನೋವಾಗಿ ಬೆಳಿಗ್ಗೆ ಹತ್ಕೊಂಡು ಹೋದವನು ಸಾಯಂಕಾಲ ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ಈ ಥರ ಇದು ಮಾಡ್ಕೊಂಡು ಅವನು.
ಕೆಲಸ ಮುಗಿಸ್ಕೊಂಡು ಯಾವಾಗಲೂ ಏಯ್ಟ್ ತರ್ಟಿಗೆಲ್ಲ ಬಂದುಬಿಡ್ತಿದ್ರು ಮನೆಗೆ. ಬಟ್ ಯಾರೋ ಊರೊಳಗಡೆಯಿಂದ ನಮ್ಮವ್ರು ಅವರು ಅವ್ರ ಕೈಲಿ ಲಂಚ್ ಬಾಕ್ಸ್ ಎಲ್ಲ ಕಟ್ ಮನೆಗೆ ಕೊಟ್ಬಿಡು ಅಂತ ಕೊಟ್ಟು ಕಳಿಸ್ತಾ ಇದ್ನು. ಕೊಡಿಸ್ಬಿಟ್ಟು ದೊಡ್ಡಪ್ಪ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾ ಟೈಮಲ್ಲಿ ಈ ಥರ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅವರು ಹಾಪ್ಕಾಮ್ಸ್ ಅವರೇ ರೆಸ್ಪಾನ್ಸಿಬಿಲಿಟಿ ಅಂತ ನಾವು ಹೇಳ್ತೀವಿ ಸರ್. ಅದಕ್ಕೆ ನೀವು ಒಳ್ಳೆ ಇದು ಮಾ ರೆಸ್ಪಾನ್ಸ್ ಮಾಡ್ಬೇಕು, ನಮಗೆ ಸಪೋರ್ಟ್ ಮಾಡಬೇಕು.
ಈಗ ನಿಮ್ಮ ಮನೆಯವ್ರಿಗೆ ಅವರೇನು ಇದ್ದಿದ್ದು ಇದು?
ಹಾಂ ಸರ್, ಯಾವಾಗಲೂ ಹೇಳ್ತೀರಿ ಸರ್, ತುಂಬ ಟಾರ್ಚರ್ ಮಾಡ್ತಾರೆ, ವರ್ಕ್ ಮಾಡೋಕ್ಕಾಗ್ತಿಲ್ಲ ಅಂತ.
ಹೌದು.
ನಾವು ಹೇಳ್ತಾರೆ ಸರಿ ಬಿಡು, ಸ್ವಲ್ಪ ದಿನ ಮಾಡ್ಕೊ, ಇನ್ನು ಸ್ವಲ್ಪ ದಿನ ಏನಾದರೂ ಮಾಡೋಣ ಮನೆಯಲ್ಲೇ ಅಂತೆಲ್ಲ ಹೇಳಿ ಕಳ್ಸಿದ್ರು. ಈ ಥರ ಆಗಿದೆ ಸರ್. ಇದು ಎರಡು ಮೂರು ಸಲ ಮಾಡ್ ನಮ್ಮ ಹೇಳ್ತಿದ್ರು ಸರ್ ಮನೇಲಿ ಯಾವಾಗ್ಲೂ. ಒನ್ ಟೈಮ್ ಅಲ್ಲ ಸರ್, ವರ್ಕ್ ಪ್ರೆಷರ್ ಜಾಸ್ತಿ, ಟಾರ್ಗೆಟು ಅಲ್ಲಿ ತುಂಬ ಸುತ್ತಮುತ್ತಲು ಅಂಗಡಿ ಆಗಿರೋದಕ್ಕೋಸ್ಕರ ಕಡಿಮೆ ಆಗ್ತಿತ್ತು ವ್ಯಾಪಾರ. ಇವ್ರು ನೋಡಿದ್ರೆ ತುಂಬ ವ್ಯಾಪಾರ ಮಾಡಬೇಕು ಅಂತ ಪ್ರೆಷರ್ ಮಾಡಿ ಮಾಡಿ ಈ ಥರ ಮಾಡ್ಕೊಂಡಿದ್ದಾರೆ ಸರ್.